ಮಕ್ಳು ಏನಾದ್ರು ಯೂಸ್ ಆಗುತ್ತೆ ಅಲ್ವಾ? ಕಡಿಮೆ ರೇಟಲ್ಲಿ ನಾನು ಮಾಡಿರೋದು ಅಂದ್ರೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಹಾಗೆ ಇವತ್ತು ತಿಂಡಿ ಎಲ್ಲ ಆದಮೇಲೆ Vlog ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಶನಿವಾರ. ಇವತ್ತು ಹೊರಗಡೆ ಹೋಗೋದಿತ್ತು, ಅಂದರೆ ಊರಿಗೆ ಹೋಗ್ಬೇಕಿತ್ತು. ಅವಿದು ಇವತ್ತು ಹೈಟು ವೆಯ್ಟು ಎಲ್ಲ ಚೆಕ್ ಮಾಡಿಸ್ಕೊಂಡು ವಿಟಮಿನ್ ಎ ಸಿರಪ್ ಹಾಕ್ಸ್ಬೇಕಿತ್ತು. ಅಂದರೆ ಅಂಗನವಾಡಿನಲ್ಲಿ ವಿಟಮಿನ್ ಎ ಸಿರಪ್ ಹಾಕ್ಸ್ಬೇಕು. ನೆನ್ನೆನೆ ಕಾಲ್ ಮಾಡಿದ್ರು, ನಿನ್ನೆ ಮೊನ್ನೆನೇ ಹೋಗ್ಬೇಕಿತ್ತು. ಬಟ್ ನೆನ್ನೆ ಮೊನ್ನೆ ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ಇವತ್ತು ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅಂದರೆ ಇವತ್ತು ನಾಳೆ, ಇವತ್ತು ಲಾಸ್ಟ್ ಡೇಟು ಅಂತ ಹೇಳಿದ್ರು. ಅಂದರೆ ಅವರು ರಿಪೋರ್ಟ್ ಇಶ್ಯೂ ಮಾಡಬೇಕಂತೆ ಅಂಗನವಾಡಿಯವರು. ಹಾಗಾಗಿ ಇವತ್ತು ಲಾಸ್ಟ್ ಡೇ ಕಣಪ್ಪ, ಸ್ವಲ್ಪ ಕರ್ಕೊಂಡು ಬಂದ್ಬಿಡು ಅಂತಂದರು. ನಮ್ಮದು ಅಡ್ರೆಸ್ ಪ್ರೂಫ್ ಎಲ್ಲ ಊರಲ್ಲಿ ಇರೋದ್ರಿಂದ ನಾವು ಇಲ್ಲಿ ಯಾವುದೇ ಅಂಗನವಾಡಿಗೆ ಎಂಟ್ರಿ ಮಾಡಿಸಿಲ್ಲ ಅವಳನ್ನ. ಊರಲ್ಲಿರೋ ಅಂಗನವಾಡಿಗೆ ಎಂಟ್ರಿ ಆಗಿರೋದ್ರಿಂದ ಅವರು ಅಂದರೆ ಎಲ್ಲ ಮಕ್ಕಳದ್ದು ರಿಪೋರ್ಟು ಅವ್ರು ಕೊಡಬೇಕಾಗಿರೋದ್ರಿಂದ ಈಗ ಇವಳ್ದು ರಿಪೋರ್ಟು ಅವ್ರು ಕೊಡಬೇಕು. ಅಂದರೆ ಯಾವ ಎಲ್ಲ ಮಕ್ಕಳದು ವಿವರ ಅಂತಾರಲ್ಲ, ಎಲ್ಲ ಮಕ್ಕಳದ್ದು ವಿವರಗಳನ್ನ ಅವರು ಅವ್ರಿಗೆ ಇಶ್ಯೂ ಮಾಡಬೇಕಾಗುತ್ತೆ. ಹಂಗಾಗಿ ಇವಳ್ದು ಹೈಟು ವೆಯ್ಟ್ ಎಲ್ಲ ಹೇಳ್ಬೇಕು ಅಂದರು. ವೆಯ್ಟ್ ಗೊತ್ತಿತ್ತು, ಬಟ್ ಹೈಟ್ ಗೊತ್ತಿಲ್ಲ ನನಗೆ. ಲಾಸ್ಟ್ ವೀಕು ವೆಯ್ಟ್ ಚೆಕ್ ಮಾಡಿಸಿದ್ದೀನಿ, ಬಟ್ ಹೈಟ್ ಗೊತ್ತಿಲ್ಲ. ಮತ್ತು ವಿಟಮಿನ್ ಎ ಸಿರಪ್ಪು ಹಾಕಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಎರಡು ಒಟ್ಟಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಅಂದರೆ ಚಾರ್ವಿನ್ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಮತ್ತು ಅವಿ ಇಬ್ಬರೇ ಹೋಗ್ತಾ ಇದ್ದೀವಿ. ಅಂದರೆ ಹಸ್ಬೆಂಡು ಇಲ್ಲ, ಅವ್ರ ಕೆಲಸ. ಹಾಗಾಗಿ ಹೋಗಿದ್ದು ಚಾರ್ವಿ ಬರೋಷ್ಟ್ರಲ್ಲಿ ಮಧ್ಯಾಹ್ನ 1:30 1:45ಏನೋ ಬರ್ತಾಳೆ ಅವಳು. ಅಷ್ಟ್ರಲ್ಲಿ ಬಂದ್ಬಿಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ, ನೋಡೋಣ. ಮತ್ತು ಇವತ್ತು ಮೇಯ್ನ್ ಇನ್ನೊಂದು ಎಡವಟ್ಟು ಮಾಡಿದ್ದೆ, ಸ್ವಲ್ಪ ಬೇಗನೆ ಹೊರಡೋಣ ಅಂದ್ಕೊಂಡೆ. ಆಲ್ರೆಡಿ ಟೈಮು 10:45 ಆಗ್ಬಿಡ್ತು. ಚಾರ್ವಿ ಇವತ್ತು ಸ್ವಲ್ಪ ಸ್ಯಾಟರ್ಡೆ ಅಲ್ವಾ, ಲೇಟಾಗಿ ಎದ್ದೇಳ್ತೀನಿ ಕಣಮ್ಮ, ಲೇಟಾಗಿ ಎದ್ದೇಳ್ಸು. ಅಂದರೆ ಟ್ಯೂಷನ್ ಇಲ್ಲ ಇವತ್ತೊಳಗೆ, ಟ್ಯೂಷನ್ ರಜಾ, ಭಾನುವಾರ ಟೈಮ್ ಟ್ಯೂಷನ್ ಇರುತ್ತೆ. ಹಂಗಾಗಿ ಟ್ಯೂಷನ್ ಹೋಮ್ವರ್ಕು ವರ್ಕ್ ಎಲ್ಲ ನಾನು ಸಂಜೆ ಈವ್ನಿಂಗ್ ಬಂದು ಮಾಡ್ಕೋತೀನಿ, ಟೈಮ್ ಇರುತ್ತಲ್ಲಮ್ಮ, ಇವತ್ತು ಬೆಳಗ್ಗೆ ಪ್ಲೀಸ್ ಎದ್ದೇಳಿಸ್ಬಿಡ ಕಣಮ್ಮ, ಇವತ್ತು ಮಲ್ಕೋತೀನಿ ಅಂತ ಹೇಳಿದ್ಲು. ಹೋಗ್ಲಿ, ಡೈಲಿ ಬೇಗ ಎದ್ದೇಳ್ತಾಳಲ್ಲ 6 ಗಂಟೆಗೆ, ಇವತ್ತು ಮಲ್ಕೊಳ್ಳಿ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಅಂದ್ಕೊಂಡು ನಾನು ಲೇಟಾಗಿ ಎದ್ದೇಳಿಸ್ದೆ. 8:15ಗೆ ವ್ಯಾನ್ ಇರುತ್ತೆ ಅವಳಿಗೆ, ಆಲ್ರೆಡಿ ಹೇಳಿದ್ದೀನಿ ನಾನು 8:15ಗೆ ವ್ಯಾನ್ ಇರುತ್ತೆ ಅಂತ. 7:45ಗೆ ಎದ್ದೇಳಿಸ್ದೆ. ಅಂದರೆ ಅವಳು ಅಮ್ಮ ಸ್ನಾನನೂ ಮಾಡಲ್ಲ, ಬಂದು ಮಧ್ಯಾಹ್ನ ಬಂದು ಮಾಡ್ಕೋತೀನಿ ಕಣಮ್ಮ ಅಂತಂದು ಬಂದು ನಿನ್ನೆ ನೈಟ್ ಸ್ನಾನ ಅಂದರೆ ನಿನ್ನೆ ಟ್ಯೂಷನಿಂದ ಬಂದು ಸ್ನಾನ ಮಾಡಿ ಮಲ್ಕೊಂಡಿದ್ಲು. ಹಂಗಾಗಿ ಅಮ್ಮ ಮಧ್ಯಾಹ್ನ ಬಂದು ಮಾಡ್ತೀನಿ ಕಣಮ್ಮ, ಸ್ನಾನನೂ ಮಾಡಲ್ಲ, ಬೇಗ ಲೇಟಾಗಿ ಎದ್ದೇಳಿಸಿ ಬೆಳಿಗ್ಗೆ ಬೇಗ ರೆಡಿಯಾಗಿ ಹೊರ್ಟೋಗ್ತೀನಿ ಕಣಮ್ಮ, ಮುಖ ತೊಳ್ಕೊಂಡು ಹಾಗೆ ತಿಂಡಿ ತಿನ್ಕೊಂಡು ಅಂತಂದು. ಇನ್ನೇನಪ್ಪ ಹೋಗ್ಲಿ ಲೇಟಾಗಿ ಎದ್ದೇಳಿ ಅಂದ್ಬಿಟ್ಟು ನಾನು 7:45ಗೆ ಎದ್ದೇಳಿಸ್ದೆ. ಹಂಗೋ ಹಿಂಗೋ ಜಸ್ಟ್ ಮುಖ ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಬಂದು ಬಟ್ಟೆ ಹಾಕೊಂಡು ರೆಡಿ ಆದ್ಲು ಅಷ್ಟೇ. ತಿಂಡಿನೂ ನಾನೇ ತಿನ್ನಿಸ್ಕೊಟ್ಟೆ ಬೇಗ ಬೇಗ ಹೋಗ್ಲಿ ಅಂತ. ಯಾಕೆ ಒಂದು ಸ್ವಲ್ಪ ಟಯರ್ಡ್ ಆದಂಗಿತ್ತು ಅವಳಿಗೆ, ಮೊನ್ನೆ ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು. ಸ್ವಲ್ಪ ಟಯರ್ಡ್ ಆಗಿದ್ದಾಳಲ್ಲ ಹೋಗ್ಲಿ ಅತ್ತಾಗಿ ನಾನೇ ತಿನ್ಸೋಣ ಅಂದ್ಬಿಟ್ಟು ತಿಂಡಿನೂ ತಿನ್ನಿಸಿ ಆ ಶೂನು ಹಾಕೊಂಡು ಹೋದ್ಲು. ಹೋಗೋದಕ್ಕೂ ವ್ಯಾನ್ ಮಿಸ್ ಆಯಿತು. ಹಸ್ಬೆಂಡ್ ಬೇರೆ ಮನೆಯಲ್ಲಿಲ್ಲ, ಅವಿ ಬೇರೆ ಇದ್ದಾಳೆ. ವ್ಯಾನ್ ಮಿಸ್ಸು ಅಂದ್ಕೊಂಡು ಬಂದು ಅಮ್ಮ ವ್ಯಾನ್ ಮಿಸ್ ಆಗ್ಬಿಡ್ತು ಏನು ಮಾಡೋದು ಅಂದ್ಕೊಂಡು ನಾನು ಸ್ವಲ್ಪ ರೇಗಾಡ್ದೆ, ಬೇಗ ಬೇಗ ರೆಡಿ ಆಗೋದ್ರೆ ಲೇಟ್ ಮಾಡ್ತೀಯ ಹಾಗೆ ಹೀಗೆ ಅಂದ್ಕೊಂಡು. ಹಂಗೆ ಸ್ವಲ್ಪ ಸಪ್ಪೆ ಮಾಡಿಕೊಂಡು ನಿಂತ್ಕೊಂಡ್ಲು. ಇನ್ನೇನು ನಿಂತ್ಕೋತೀಯ, ಹೋಗು ಡ್ರೆಸ್ ಚೇಂಜ್ ಮಾಡೋಗಿ ಹೋಗಿ ಅಂತ ಅಂದ್ಬಿಟ್ಟು ಒಂದು 10 ನಿಮಿಷ ಆದಮೇಲೆ ಡ್ರೆಸ್ ಚೇಂಜ್ ಮಾಡಿದ್ಲು, ಮಾಡ್ತಾ ಇದ್ಲು. ಅಷ್ಟ್ರಲ್ಲಿ ಫೋನ್ ಬಂತು. ಅಂದರೆ ಅವ್ರ ಟೀಚರ್, ಅಂದರೆ ನಮ್ಮ ಮನೆ ಮೇಲ್ಗಡೆನೆ ಒಬ್ರು ಅವ್ರ ಟೀಚರ್ ಇದ್ದಾರೆ, ಅವ್ರ ಸ್ಕೂಲ್ ಟೀಚರು. ಅವ್ರಿಗೆ ಗೊತ್ತಾಯಿತು ವ್ಯಾನ್ ಮಿಸ್ ಆಗಿದೆ ಚಾರ್ವಿಗೆ ಅಂತ. ಹಂಗಾಗಿ ಹೈವೇ ರೋಡ್ ಹತ್ರ ಬಂದರೆ ಇನ್ನೊಂದು ವ್ಯಾನ್ ಸಿಗುತ್ತೆ ಅಂತ ಕಾಲ್ ಮಾಡಿ ಹೇಳಿದ್ರು. ಆಮೇಲೆ ಅರ್ಜೆಂಟಲ್ಲಿ ಕರ್ಕೊಂಡು ಇವಳನ್ನ ಪಕ್ಕದ ಮನೆಗೆ ಬಿಟ್ಬಿಟ್ಟು ಅವಿನ ಅವಳನ್ನ ಕರ್ಕೊಂಡು ಓಡಿದೆ. ಗಾಡಿ ತೊಗೊಂಡೋಗಿ ಅವಳನ್ನ ಡ್ರಾಪ್ ಮಾಡಿ ಅವಳ ವ್ಯಾನ್ ಹತ್ಸಿ ಆಮೇಲೆ ಬಂದೆ. ಒಂಥರ ಸಮಾಧಾನ ಆಯಿತು. ಆಮೇಲೆ ಹತ್ಸಿ ಬಂದಮೇಲೆ ಆಮೇಲೆ ಯಾವತ್ತೂ ವ್ಯಾನ್ ಮಿಸ್ ಆಗಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅವಳಿಗೆ ವ್ಯಾನ್ ಮಿಸ್ ಆಯಿತು ಅಂತ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಬಟ್ ಹೇಗೋ ವ್ಯಾನ್ ಸಿಕ್ತು, ಒಂಥರ ಖುಷಿ ಆಯಿತು. ಆಮೇಲೆ ಹೇಗೋ ಅಲ್ಲಿಂದ ಬಂದು ನಾನು ಎಲ್ಲ ತಿಂಡಿ ತಿನ್ಕೊಂಡು ಅವಿಗೆ ತಿಂಡಿ ತಿನ್ನಿಸಿ ಅವಳಿಗೆ ಸ್ನಾನ ಮಾಡಿಸಿ ಆಮೇಲೆ ನಾನು ರೆಡಿಯಾಗಿ ಕೆಲಸ ಎಲ್ಲ ಮುಗಿಸಿದಾಯಿತು. ಟೈಮ್ ಅಂತೂ ಆಯಿತು, ಏನೂ ಮಾಡೋದಕ್ಕಾಗಲ್ಲ, ಲೇಟ್ ಆದರೂ ಪರವಾಗಿಲ್ಲ. ಅಂದರೆ ಊರೇನು ಅಷ್ಟೊಂದು ದೂರ ಇಲ್ಲ, ಸ್ವಲ್ಪ ಹತ್ರನೇ. ಹಂಗಾಗಿ ಒಂದು 20 ನಿಮಿಷ ಜರ್ನಿ ಅಷ್ಟೇ. ಈ ಕಡೆಯಿಂದ ಗಾಡಿನಲ್ಲೇ ಹೊರಟೋಗ್ಬಿಡ್ತೀನಿ. ಬೇಗ ಆಮೇಲೆ ಚಾರ್ವಿ ಬರೋಷ್ಟು ನೋಡೋಣ, ಆದಷ್ಟು ಬೇಗ ಬರ್ತೀನಿ. ಬಟ್ ಅವಳ ಹತ್ರನೂ ಒಂದು ಕೀ ಕೊಟ್ಟಿರ್ತೀನಿ, ಹಂಗಾಗಿ ಅವಳು ಬಂದ್ರೂ ಒಂದು 10 ನಿಮಿಷ ಮ್ಯಾನೇಜ್ ಆಗುತ್ತೆ. ಒಂದು 10 ನಿಮಿಷ ಕಾಲು ಗಂಟೆ ಆದರೂ ಏನಿಲ್ಲ, ಬಂದಿರ್ತಾಳೆ ಅವಳೇನಿಲ್ಲ. ಬಟ್ ಒಬ್ಳನ್ನೇ ಬಿಡೋದಕ್ಕೆ ನನಗೆ ಭಯ ಅಷ್ಟೇ. ನೋಡೋಣ, ಆದಷ್ಟು ಬೇಗ ಬರ್ತೀನಿ. ಇವಾಗ ಅವಿನೂ ರೆಡಿ ಆಗಿದ್ದಾಳೆ. ಇವಾಗ ಅವಿಗೆ ಏನು, ಇವತ್ತು ಅವಿ ಎಲ್ಲಿಗೆ ಹೋಗ್ತಾ ಇದೀವಿ ನಾವು? ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗೋಣ? ನಂದಿ ಮನೆಗೆ ಹೋಗೋಣ. ನಂದಿ ಮನೆಗೆ ಯಾಕೆ? ಯಾಕೆ ನಂದಿ? ನಂದಿ ಮನೆಗೆ ಬೇಡ, ಊರಿಗೆ ಹೋಗೋಣ. ಊರಿಗೆ ಊರಂದ್ರೆ ಯಾಕೋ ಇಷ್ಟಪಡ್ತಿದ್ಲು, ಬೇಡ ನಂದಿ ಅಮ್ಮ ಮನೆಗೆ ಹೋಗೋಣ ಅಂತ ಇದ್ದಾಳೆ. ಅಂದ್ರೆ ಅವ್ರ ದೊಡ್ಡಮ್ಮ ಮನೆಗೆ. ನಂದಿ ಅಮ್ಮ ಮನೇಲಿ ಯಾರಿದ್ದಾರೆ? ಯಾರಿರ್ತಾರೆ ಅಲ್ಲಿ? ಇವಾಗ ಹೊರಡ್ಬೇಕು, ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಹೋದ್ಮೇಲೆ ಅಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಒಳ್ಳೆ ಹುಡುಗಿ ಅಂತೆ. ಯಾವನೋ ಒಬ್ಬ ಲವ್ ಮಾಡ್ಬಿಟ್ಟು ಮಾಡ್ಕೊಂಡ. ಅದು ತುಂಬಾ ಹಂಗೆ ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಮದ್ವೆ ಹಿಂಗ ಆದ್ನಲ್ಲ ಮೀನಾಕ್ಷಮ್ಮರೇ, ಹಿಂಗ ಆದ್ನಲ್ಲ ಅಂತ ಹಣ ಬಿಟ್ಟಾಕು ಬಿಡಿ ಲೋಕನೇ ಆಯ್ತದೆ, ನೀನ್ ತಲೆ ಕೆಡ್ಸ್ಕೊಬೇಡ ಕಣಣ್ಣ ಅಂತ. ನಾನು ಈಗೊಂದು 2-3 ತಿಂಗಳಲ್ಲಿ ಬಂದ್ಬಿಟ್ಟ. ಅಷ್ಟೊಂದು ಧೈರ್ಯ ಹೇಳಿ ಕಳಿಸ್ದೆ ನಾನು. ಯೋಚನೆ ಮಾಡ್ಬೇಡ ಕಣಣ್ಣ, ನೀವು ವಿಲೇಜಿಗೆ ಬನ್ನಿ, ನೀವು ನಿಮ್ಮ ಆರೋಗ್ಯ ಕೆಟ್ಟೋಯ್ತದೆ ಅಂತೆಲ್ಲ.
ವಾ. ಊರಿಗೆ ಹೋದ ತಕ್ಷಣ ಫಸ್ಟು ಅಂಗನವಾಡಿಗೆ ಹೋದ್ವಿ. ಏಕೆಂದರೆ ಇವತ್ತು ಸ್ಯಾಟರ್ಡೆ ಹಾಫ್ ಡೇಗೆ ಕ್ಲೋಸ್ ಮಾಡ್ತಾರಲ್ಲ, ಹಾಗಾಗಿ ಫಸ್ಟು ಅವ್ರಿಗೆಲ್ಲ ರಿಪೋರ್ಟು ಅಂದರೆ ಅವಳದು ಚೆಕ್ ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ವಿಟಮಿನ್ ಸಿರಪ್ ಹಾಕ್ಸ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಡೈರೆಕ್ಟು ಅಂಗನವಾಡಿ ಹತ್ರ ಬಂದ್ವಿ. ಹಾಗೆ ಇಲ್ಲಿ ಅಂಗನವಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ತುಂಬ ದಿನಗಳೇ ಆಗಿಬಿಟ್ಟಿತ್ತು ಅಂಗನವಾಡಿ ಹತ್ರ ಬಂದು.
ಐಟಮ್ಸ್ ಎಲ್ಲ ಹೊಸ ಹೊಸದಾಗಿ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ. ಮಕ್ಕಳು ಆಟ ಆಡೋದಕ್ಕೆ, ಆ್ಯಕ್ಟಿವಿಟಿ ಮಾಡೋದಕ್ಕೆ, ಬರೆಯೋದಕ್ಕೆ ಎಲ್ಲ ಥರ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ನೋಡೋದಕ್ಕೆ ಖುಷಿ ಆಗುತ್ತೆ. ನಮ್ಮ ಹಳ್ಳಿ ಮಕ್ಕಳು ಈ ರೀತಿಯೂ ಬೆಳೀತಾ ಇದ್ದಾರೆ ಅಂತ ನೋಡಿದ್ರೆ ಒಂಥರ ಖುಷಿ. ಎಲ್ಲ ಸ್ಕೂಲು ಕಾನ್ವೆಂಟು ಅಲ್ಲಿ ಇಲ್ಲಿ ನೋಡ್ತೀವಿ. ಈ ರೀತಿ ಫೆಸಿಲಿಟಿ ಇರೋದನ್ನು ನಾನು ಫಸ್ಟ್ ಟೈಮು ಅಂಗನವಾಡಿಯಲ್ಲಿ ನೋಡ್ತಾ ಇರೋದು, ಅದರಲ್ಲೂ ನಮ್ಮೂರ ಅಂಗನವಾಡಿಯಲ್ಲಿ ನೋಡ್ತಾ ಇರೋದು ಒಂಥರ ಖುಷಿ ಚೆಂದ.
ಎಲ್ಲ ಎತ್ಕೊಡ್ತೀನಿ.
ಹೇಳಿ, ನಿನ್ನ ಹೆಸರು ಹೇಳಬೇಕು, ಹೇಳು. ಹಾಂ, ನಿನ್ನ ಹೆಸರು ಹೇಳು. ನೀನು ಜೋರಾಗಿ ಹೇಳು ಮಗಳೇ. ವೈಶಾಲಿ. ಹಾಂ, ನೀನು? ಮನ್ವಿತಾ. ನೀನು? ಆ ಅನು. ಅನು, ಇಷ್ಟೊಂದು ಮೆತ್ತಗೆ ಹೇಳ್ತೀಯಾ? ನೀನು ಹೇಳಪ್ಪ. ಸಚಿನ್. ಜೋರಾಗಿ ಹೇಳ್ಬೇಕು. ನೀನು ಹೇಳಪ್ಪ. ದಯಾನಂದ. ಸಾಧನ. ಸೂಪರ್. ನಿನ್ನ ಹೆಸರು ಹೇಳಪ್ಪ. ಹೇಳು, ನಿನ್ನ ಹೆಸರೇನು? ಹೇಳಕ್ ಬರಲ್ವಾ ನಿನಗೆ?
ಸಾಕು, ತೆಗಿಬೇಡ, ಅಲ್ಲೇ ಇರ್ಲಿ.
ನಿನ್ನ ಹೆಸರು ಹೇಳಿ ಅವಿ. ನಿನ್ನ ಹೆಸರೇನು? ಅವಿ. ಅವಿ ಏನ? ಅವಿ. ಸೂಪರ್.
ಅವ್ರಿಗೆ ಎಷ್ಟು ವರ್ಷ?
ಅವಳಿಗೂ 1.75 ವರ್ಷ ಆಂಟಿ.
ನೀ 2 ವರ್ಷನೇ.
ಇನ್ನೂ 2 ವರ್ಷ ಆಲಿಲ್ಲ. ಇನ್ನೊಂದೇನಪ್ಪ ಈ ಅಂಗನವಾಡಿ ಸ್ಪೆಷಲ್ಲು ಅಂದರೆ, ನಾನು ಓದಿರೋ ಅಂಗನವಾಡಿನೂ ಇದೇನೆ, ಮತ್ತು ಚಾರ್ವಿ ಕೂಡ ಓದಿರೋ ಅಂಗನವಾಡಿನೂ ಇದೇನೆ. ಒಂಥರ ಏನು ಅಂತಂದರೆ, ನಾನು ಹುಟ್ಟಿ ಬೆಳೆದ ಊರಲ್ಲಿ ನನ್ನ ಮಕ್ಕಳು ಹುಟ್ಟಿ ಬೆಳೆದಿದ್ದಾರೆ, ಅದೊಂಥರ ಖುಷಿ. ಮತ್ತು ನಾನು ಓದಿರೋ ಅಂಗನವಾಡಿನಲ್ಲೇ ನನ್ನ ಮಕ್ಕಳು ಅಂದರೆ ನನ್ನ ಮಕ್ಳಿಗೆ ನಾನು ತೋರಿಸ್ತಾ ಇದ್ದೀನಿ, ಇದು ನಾನು ಓದಿರೋ ಅಂಗನವಾಡಿ ಅಂತ. ಚಾರ್ವಿ ಕೂಡ 1 ವರ್ಷ ಈ ಅಂಗನವಾಡಿಗೆ ಹೋಗಿದ್ಲು. ಅಂದರೆ ನಮ್ಮನೆ ಪಕ್ಕದಲ್ಲೇ ಅಜ್ಜಿ ಇದ್ದರು, ಅವರು ಅಂಗನವಾಡಿ ಕಾರ್ಯಕರ್ತೆ, ಅಂದರೆ ಏನೋ ಒಂದು ಅಂಗನವಾಡಿ ಆಯಾ ಕೆಲಸ ಮಾಡ್ತಿದ್ರು ಅವರು. ಅವು ಕರ್ಕೊಂಡೋಗಿ ಕರ್ಕೊಂಡು ಬರ್ತಿದ್ರು. ಒಂದೂವರೆ ವರ್ಷಕ್ಕೆಲ್ಲ ಇವಳು ಅಂಗನವಾಡಿಗೆ ಬಂದುಬಿಟ್ಟಿದ್ಲು ಚಾರ್ವಿ. 1.5 ವರ್ಷದಿಂದ 2.5 ವರ್ಷದವರೆಗೂ 1 ಇಯರ್ ಕಂಟಿನ್ಯೂಸ್ ಆಗಿ ಅವಳು ಅಂಗನವಾಡಿಗೆ ಬಂದಿದ್ಲು. ಚಾರ್ವಿನೂ ಅಷ್ಟೇ ಚಿಕ್ಕೋಳ ಇರ್ಬೇಕಾದ್ರೆ ತುಂಬಾ ಶಾರ್ಪ್ ಇದ್ಲು. ಆರಾಮಾಗಿ ಅವಳು ಅಂಗನವಾಡಿಯಲ್ಲಿ ಕೂರಿಸ್ಬಿಟ್ಟು ನಾನು ಆರಾಮಾಗಿ ಮನೇಲಿ ಇರ್ತಿದ್ದೆ. ಬಟ್ ಅವಿನ ಸ್ವಲ್ಪ ಭಯ ಆಗುತ್ತೆ, ಅವಳೇ ಇಲ್ಲಿ ಸಿಟಿನಲ್ಲಿ ಯಾವುದೇ ಅಂಗನವಾಡಿ ಹಾಕೋದಕ್ಕಾಗೋದಿಲ್ಲ, ಹಾಗಾಗಿ ಹಾಕಿಲ್ಲ ಅಷ್ಟೇ. ಹಾಗೆ ಅವಳು ಐಟು ಐಟು ಮತ್ತು ಈ ವಿಟಮಿನ್ ಸಿರಪ್ ಎಲ್ಲ ಹಾಕ್ಸ್ಕೊಂಡು.
ಇಲ್ಲ, ನಾವು
ಆಮೇಲೆ ನಾವು ಮನೆಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾದ್ಮೇಲೆ ಮಕ್ಕಳು ಅವಿಗೆ ಬಾಯ್ ಅಂತ ಹೇಳೋದೇ ಒಂದು ಖುಷಿ. ಮತ್ತು ನಾವು ಇಲ್ಲಿ ಅಂಗನವಾಡಿಯಲ್ಲಿ ಓದ್ತಿದ್ದಾಗೆಲ್ಲ ಸ್ಟ್ರೆಂತ್ ಜಾಸ್ತಿನೇ ಇತ್ತು, ಒಂದು 30 ಜನದಷ್ಟು ಇರ್ತಿದ್ರು. ಆಮೇಲೆ ಆ ಚಾರ್ವಿ ಹೋಗ್ತಿದ್ದಾಗಲೂ ಅಷ್ಟೇ ಒಂದು 20 ಮೇಲಿದ್ದರು. ಬಟ್ ಇವಾಗ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು ಅವ್ರ ಟೀಚರು. ಏಕೆಂದರೆ ಈಗಿನ ಮಕ್ಕಳೆಲ್ಲ ಆಲ್ಮೋಸ್ಟ್ ಕಾನ್ವೆಂಟ್ಗೆ ಆಗೋದಕ್ಕೆ ನೋಡ್ತೀವಿ ನಾವೆಲ್ಲರೂ ಅಷ್ಟೇ, ಬೇರೆ ಪೇರೆಂಟ್ಸ್ ಮಾತ್ರ ಹೋಲ್ಸೋದಲ್ಲ, ನಾವು ಕೂಡ ಅಷ್ಟೇ. ಸ್ವಲ್ಪ ಅಂಗನವಾಡಿ ಅಂದ ತಕ್ಷಣ ಹಿಂಜರಿತೀವಿ. ಸ್ಕೂಲು ಅಂತ ಕಾನ್ವೆಂಟು ಅಂದರೆ ಏನೋ ಓಕೆ ಪರವಾಗಿಲ್ಲ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಥರ ಆ ಥರ ಮೈಂಡ್ ಸೆಟ್ಟು ನಮ್ಮದೆಲ್ಲ. ಹಾಗಾಗಿ ಮಕ್ಕಳು ಕೂಡ ಸ್ಟ್ರೆಂತ್ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳ್ತಾ. ಬಟ್ ನಾನು ಹೇಳಿದೆ, ಆಂಟಿ ನಾವೇನಾದರೂ ಊರಲ್ಲೇ ಇದ್ದಿದ್ರೆ ಅವಿನೂ ಕೂಡ ಚಾರ್ವಿ ಥರನೇ 1.5 ವರ್ಷಕ್ಕೆ ಅಂಗನವಾಡಿಗೆ ಇವಾಗ ಹಾಕ್ಬಿಡ್ತಿದ್ದೆ. ಬಟ್ ಅಲ್ಲಿ ಯಾವುದೇ ಅಂಗನವಾಡಿಗೆ ಹಾಕೋದಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದೆ. ಅವರು ಹೌದು ಬಿಡು, ನೀನು ಅಲ್ಲಿದೆಯಲ್ಲ ಹಾಕೋದಿಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು.
ನಮ್ಮ ಅಣ್ಣ, ನಮ್ಮ ಅಣ್ಣ ಇವರು, ನಮ್ಮ ಅಣ್ಣ ರವಿ, ಇಲ್ಲ, ನಮ್ಮ ಅಣ್ಣ, ನಮ್ಮ ಅಣ್ಣ,
ಅಯ್ಯೋ, ನಾನು ವಿಡಿಯೋ ಮಾಡ್ತಿದ್ರೆ ಅಮ್ಮ ನಾನು ಮಾತಾಡ್ತೀನಿ, ಅಮ್ಮ ನಾನು.
ನಮ್ಮ ಅಣ್ಣ, ನಮ್ಮ ಅಣ್ಣ ಕೊಡಲ್ಲ ನನಗೆ ಫೋನ್. ನಾನು ಇವನು ಕಲ್ಪಿತನು.
ಇನ್ನೇನ್ ಇವಳೆ ಸಾಕಲ್ಲ ನಿನ್ಗೆ, ಅವಳ ನೋಡ್ರೆ ಸರಿ ಹೋಯ್ತಲ್ಲ ಬಿಡು, ಇನ್ನು ದಿವಸ ಇವಳಿಗೆ.
ಅವಳು ಮಾತಾಡ್ತಾರೆ, ಇವಳು ಮಾತಾಡ್ತಾರೆ.
ಚಿನ್ನಮ್ಮ ಜಿಎಂ ಬೇಡ, ಫುಲ್ ಚಿಕ್ಕ. ಊಟ ಮಾಡಿದ್ರ ಅಂತ ಕೇಳು.
ಅವಿ, ನಾನು ಸಿಂಚನ
ನಾನು ಏನ್ ತಿಂದ್ರಿ?
ಊಟ
ಏನು ಪಲ್ಯ? ಏಯ್, ಪಲ್ಯ ಪಲ್ಯ ಪಲ್ಯ.
Hi, welcome back to my channel. ಊರಿಗೆ ಹೋಗಿದ್ದೆಲ್ಲ ಬಂದಾಯಿತು. ಅಂದ್ರೆ ಅದೇ ಹೇಳಿದ್ನಲ್ಲ ಆಲ್ರೆಡಿ ಅಂಗನವಾಡಿಲಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಆಲ್ರೆಡಿ 5 ಗಂಟೆಲಿ ಬಂದ್ವಿ. ಬಟ್ ಚಾರ್ವಿ ಬರೋಷ್ಟ್ರಲ್ಲಿ ಬರಬೇಕು ಅಂದ್ಕೊಂಡೆ, ಬಟ್ ಬರೋದಕ್ಕಾಗಿಲ್ಲ. ಹೇಗಿರೋ ಹಸ್ಬೆಂಡು ಅವರು ಅಲ್ಲಿಗೆ ಡೈರೆಕ್ಟ್ ಊರಿಗೆ ಬಂದರು. ಚಾರ್ವಿನ ಸ್ಕೂಲ್ ಅಂದರೆ ನಮ್ಮ ಅಣ್ಣಂಗೇನೋ ಚಾರ್ವಿ ಸ್ಕೂಲ್ ಹತ್ರ ಏನೋ ಆ ಕಡೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹಾಗೆ ಆನ್ the ವೇನೆ ಚಾರ್ವಿ ಸ್ಕೂಲ್ ಬಿಟ್ಟು, ಅಂದರೆ ಅವಳು 1 ಗಂಟೆಗೆಲ್ಲ ಬಿಡುತ್ತಲ್ವಾ, ಹಂಗಾಗಿ ಅಂದರೆ ಊರಿಗೆ ಹತ್ರ ಚಾರ್ವಿ ಸ್ಕೂಲು. ನಾ ಹಂಗೆ ಬರ್ತಾ ಅವ್ರ ಊರಿಗೆ ಕರ್ಕೊಂಡು ಬಂದಿದ್ರು. ಇನ್ನೇ ನಾನು ಅಲ್ಲೇ ಇದ್ನಲ್ಲ, ಅಂದರೆ ಸಂಜೆವರೆಗೂ ಇದ್ದೋಗ್ಲಿ ಅಂತ ಅನ್ನೋದಕ್ಕೋಸ್ಕರ ಅವ್ರ ಊರಿಗೆ ಕರ್ಕೊಂಡು ಬಂದಿದ್ರು. ಇನ್ನು ಹಸ್ಬೆಂಡು ಕೂಡ ಅಲ್ಲಿಗೆ ಬಂದರು ಡೈರೆಕ್ಟ್ ಊರಿಗೆ. ಹಂಗೆ ಸ್ವಲ್ಪ ಒಂದು 4:30ವರೆಗೂ ಇತ್ತು. ಆಮೇಲೆ 5 ಗಂಟೆ ಅಷ್ಟರಲ್ಲೆಲ್ಲ ಇಲ್ಲೂ ಮನೆಗೆ ಬಂದ್ವಿ. ಬಟ್ ನಾನೀಗ ಮನೆಗೆ ಬಂದು ಆ ಚಾರ್ವಿನೆಲ್ಲ ಮಲಗಿಸಿ, ಅಂದರೆ ಬೆಳಿಗ್ಗೆಯಿಂದ ಅವ್ಳು ಮಲ್ಕೊಳ್ಳೇ ಇಲ್ಲ. ಅಂದರೆ ಎಲ್ಲಾದರೂ ಹೋಗ್ತಾ ಇದೀವಿ ಅಂದರೆ ಮಕ್ಕಳು ಎಲ್ಲಾದರೂ ಹೊರಗಡೆ ಇರ್ತೀವಿ ಅಂದರೆ ಮಲ್ಕೊಳ್ಳೋದೇ ಇಲ್ಲ. ಮನೇಲಿದ್ರೆ ಆಲ್ಮೋಸ್ಟ್ ಅವಳು ಮಧ್ಯಾಹ್ನ ಟೈಮೆಲ್ಲ ಮಲ್ಕೊಬಿಡ್ತಿದ್ಲು, ಇವತ್ತು ಮಲ್ಕೊಂಡೇ ಇರಲಿಲ್ಲ. ಹಂಗಾಗಿ ಅವಳಿಗೆ ಸ್ವಲ್ಪ ಹಾಲು ಕಾಯಿಸಿ ಕುಡಿಸಿ ಆಮೇಲೆ ಮಲಗಿಸ್ದೆ. ಆಮೇಲೆ ನಂಗೆ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಎಲ್ಲ ಅಂದರೆ ಬಟ್ಟೆ ವಾಶ್ಗೆ ಹಾಕೋದೆಲ್ಲ ಇತ್ತು, ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಈಗ ಪುನಃ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಆಲ್ರೆಡಿ ಟೈಮ್ ಬಂದು ಕರೆಕ್ಟಾಗಿ 6:30. ನಾನು 5 ಗಂಟೆಗೆ ಬಂದ್ರೂ ಆಲ್ರೆಡಿ 6:30 ಆಗ್ಬಿಟ್ಟಿದೆ ಟೈಮು, ಏನು ಮಾಡೋದಕ್ಕಾಗಲ್ಲ. ಹಂಗೆ ಸ್ವಲ್ಪ ಅವಿ Ajio ಅವಿಗೆ ಬಟ್ಟೆ ಆರ್ಡರ್ ಮಾಡಿದೆ. ಅಂದರೆ ಅವಿಗೆ ಚಾರ್ವಿಗೆ ಇಬ್ರಿಗೂ ಆರ್ಡರ್ ಮಾಡಿದೆ, ನನಗೂ ಆರ್ಡರ್ ಮಾಡಿದೆ. ಬಟ್ ನನ್ನ ಡ್ರೆಸ್ ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಹಂಗಾಗಿ ಅದನ್ನು ರಿಟರ್ನ್ ಹಾಕ್ಬಿಟ್ಟಿದ್ದೀನಿ.
ಅವಿಗೆ ಚಾರ್ವಿಗೆ ಎರಡು ಮಾಡಿದ್ನಲ್ಲ, ಚಾರ್ವಿಗೆ ಇನ್ನೂ ಒಂದು 2 ಡ್ರೆಸ್ ಬರೋದಿತ್ತು. ಹಂಗಾಗಿ ಅವಳನ್ನ ಆಮೇಲೆ ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದು ಜಸ್ಟ್ ಅವಿದ್ ಬಂದಿದೆ. ಒಂದು 4 ಡ್ರೆಸ್ ಬುಕ್ ಮಾಡಿದೆ. ಅಂದರೆ 3 ಫ್ರಾಕು ಒಂದು ಮಿಡಿ ಬುಕ್ ಮಾಡಿದ್ದೆ. ಅದು ಬಂದಿತ್ತಲ್ಲ, ಹೇಗಿರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ. ಅಂದರೆ ಈಗ ಅಂದರೆ ಮೊನ್ನೆ ಮಿನಿ ವ್ಲಾಗಲ್ಲಿ ಕೂಡ ಅದನ್ನು ಶೇರ್ ಮಾಡಿದ್ದೀನಿ, ಅವಳ ಡ್ರೆಸ್ ಹಾಕೊಂಡ್ರೆ ಯಾವ ರೀತಿ ಕಾಣ್ತಾಳೆ ಅಂತ. ಆದರೆ ಡೀಟೇಲ್ಸ್ನ ನಾನು ಇವಾಗ ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಕಡಿಮೆನಲ್ಲೇ ನಾನು, ಅಂದರೆ ಕಡಿಮೆ ಬಡ್ಜೆಟ್ ಫ್ರೆಂಡ್ಲಿ ಶಾಪಿಂಗ್ ಅಂತಲೇ ಹೇಳ್ಬೋದು. ತುಂಬಾ ಕಡಿಮೆ ರೇಟಲ್ಲಿ ನಾನು ಈ ಬಟ್ಟೆನ ಪರ್ಚೇಸ್ ಮಾಡಿರೋದು. ಅಂದರೆ ಈಗ Ajioದಲ್ಲಿ ರೆಡ್ ಹಾಟ್ ಸೇಲ್ ಅಂತೇನೋ ಬಿಟ್ಟಿದ್ದಾರೆ ನೋಡಿ, ಅದರಲ್ಲಿ ನಾನೀಗ ಬುಕ್ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು, ಅಂದರೆ ಯಾರಿಗಾದ್ರೂ ಮಕ್ಳಿರೋರ್ಗೆ ಯೂಸ್ ಆಗುತ್ತೆ ಅಲ್ವಾ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಅಂದರೆ ಇದ್ರದ್ದು ಈಗ ನಾನು ತೋರಿಸೋ ಡ್ರೆಸ್ದು ಎಲ್ಲದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಯೂಸ್ ಆದರೆ ನೀವು ಡಿಸ್ಕ್ರಿಪ್ಷನ್ ಲಿಂಕ್ ಓಪನ್ ಮಾಡಿಕೊಂಡು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಇದು ಅವಿದು ಫ್ರಾಕು, ಪುಟ್ಟ ಫ್ರಾಕು. ಅದರಲ್ಲೂ ಚಿಕ್ಕ ಮಕ್ಳಿಗೆ, ಅದರಲ್ಲೂ ಹೆಣ್ಣು ಮಕ್ಳಿಗಂತೂ ಈ ಫ್ರಾಕಲ್ಲಿ ಹೆಣ್ಮಕ್ಳೆಲ್ಲ ನೋಡೋದೇ ಒಂದು ಚೆಂದ. ಮತ್ತು ಹೆಣ್ಮಕ್ಳು ಬಟ್ಟೆ ಅಂದ್ರೇ ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ಅಷ್ಟೇ ತುಂಬ ಇಷ್ಟ. ಇವ್ರಿಗೆಲ್ಲ ಚಾರ್ವಿಗೆ ಅವಿಗೆ ಟಿ ಶರ್ಟು ಪ್ಯಾಂಟ್ಗಿಂತ ಈ ರೀತಿ ಬಟ್ಟೆಗಳು ನಂಗೆ ತುಂಬ ಇಷ್ಟ. ಚಾರ್ವಿ ಈಗ ಇವಾಗಂತೂ ಹಬ್ಬದ ಸೀಸನ್ ಅಲ್ವಾ, ಇನ್ನೂ ಹಬ್ಬಗಳು ಬರ್ತಾನೆ ಇರುತ್ತೆ. ಬಟ್ಟೆ ಎಷ್ಟಿದ್ರೂ ಸಾಕಾಗೋದಿಲ್ಲ ಮಕ್ಕಳಿಗೆ. ಹಂಗಾಗಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಕಡಿಮೆನಲ್ಲಿ ಇತ್ತಲ್ಲ ಅಂದ್ಬಿಟ್ಟು ತಗೊಂಡೆ. ಇದು ನಿಜವಾಗ್ಲೂ ಎಷ್ಟು ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಕೆಳಗಡೆ ಸ್ವಲ್ಪ light sky blue colour, white, ಅಂದರೆ ಬಟ್ಟೆನೂ ಅಷ್ಟೇ ಪಾಲಿಸ್ಟರ್. ಅಂದರೆ ಮೇಲ್ಗಡೆ ನೋಡ್ತಾ ಇರ್ಬೋದು ನಿಮ್ಗೆ ಸ್ವಲ್ಪ ನೆಟ್ಟೆಡಲ್ಲಿ ಇದೆ, ಮಕ್ಳಿಗೆ ಚುಚ್ಚುತ್ತೆ ಅನಿಸುತ್ತೆ. ಈ ನೆಟ್ಟೆಡಲ್ಲಿ ಇದ್ರೂ ಒಳಗಡೆ ನೋಡಿ ಈ ರೀತಿ ಪಾಲಿಸ್ಟರು ಮತ್ತು ಈ ರೀತಿ ಲೇಯರ್ಸ್ ಎಲ್ಲ ಇದೆ. ಇದು ಒಳಗಡೆ ಕಾಟನ್ ಇರುತ್ತೆ. ಆಲ್ಮೋಸ್ಟ್ ನಾನು ಅವಿಗೆ ಅಲ್ಲಿ ಚಾರ್ವಿಗೆ ನಮ್ಮ ಬಟ್ಟೆನೇ ಅಲ್ಲಿ ನಾನು ಫಸ್ಟು ಹೊಸ ಬಟ್ಟೆನ ನಾವು ಡೈರೆಕ್ಟು ಹಾಕೊಳ್ಳೋದಿಲ್ಲ. ಅದರಲ್ಲೂ ಮಕ್ಳಿಗಂತೂ ಹಾಕೋದೇ ಇಲ್ಲ. ಅಂದರೆ ಹೊಸ ಬಟ್ಟೆನ ವಾಶ್ ಮಾಡಿಬಿಟ್ಟು ಆಮೇಲೆ ಹಾಕೊಳ್ಳೋದು, ಅಂದರೆ ಏನಾದರೂ ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ. ಅವಾಗಿಂದಲೂ ಅದೇ ರೂಢಿ ನಮಗೆ, ಬಟ್ಟೆನ ಹೊಸ ಬಟ್ಟೆ ಯಾವಾಗಲೇ ತಂದರೂ ಅಷ್ಟೇ ಹೊಸ ಬಟ್ಟೆನ ವಾಶ್ ಮಾಡಿಬಿಟ್ಟು ಆಮೇಲೆ ಯೂಸ್ ಮಾಡೋದು. ನಾನು ಅಷ್ಟೇ ಯಾವುದೇ ಟಾಪು ಡ್ರೆಸ್ಸು ಏನೇ ತೊಗೊಂಡು, ಸ್ಯಾರಿ ಮಾತ್ರ ಸ್ಯಾರಿಗಳು ಅಷ್ಟೊಂದು ವಾಶ್ ಮಾಡೋದಕ್ಕೆ ಹೋಗೋದಿಲ್ಲ. ವಾಷಬಲ್ ಇರೋ ಸ್ಯಾರಿ ಬೇಕಾದರೆ ವಾಶ್ ಮಾಡ್ಬಿಡ್ತೀನಿ. ಅಂದರೆ ತುಂಬ ಸಿಂಪಲ್ ಸ್ಯಾರಿ, ಕಡಿಮೆ ರೇಟಿನ ಸ್ಯಾರಿನ. ಅದು ಬಿಟ್ಟರೆ ಸ್ಯಾರಿಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ವಾಶ್ ಮಾಡೋದ. ಆದರೆ ಡ್ರೆಸ್ಗಳಂತೂ ಆಲ್ಮೋಸ್ಟ್ ನಾನು ವಾಶ್ ಮಾಡಿಬಿಟ್ಟೆ ಹಾಕೊಳ್ಳೋದು. ಮಕ್ಳಿಗೂ ಅಷ್ಟೇ ಹಾಕೊಳ್ಳೋದು. ಇದು ನೋಡಿ ಡ್ರೆಸ್ ಫ್ರಾಕು ತುಂಬ ಚೆನ್ನಾಗಿದೆ. ಚಾರ್ವಿ ಹತ್ರ ಸೇಮ್ ಈ ಕಲರ್ ಇತ್ತು ಅವಳು ಚಿಕ್ಕವಳಾಗಿದ್ದಾಗ. ಆ ಡ್ರೆಸ್ನ ನೆನೆಸ್ಕೊಂಡು ಇದನ್ನು ಬುಕ್ ಮಾಡಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಇದು ಪ್ರೈಸ್ ಬಂದು ನೀವು ಇದ್ರ ಪ್ರೈಸು 699 ಇದೆ MRP price. ನನಗೆ ಸಿಕ್ಕಿರೋದು ಜಸ್ಟ್ 175 ರುಪೀಸ್ಗೆ ನಾನು ತೊಗೊಂಡಿದ್ದೀನಿ ಇದನ್ನು. ಅಂದರೆ MRP ರೇಟೇ ಇರೋದಿಲ್ಲ Ajioದಲ್ಲಿ. Ajioದಲ್ಲಿ ಅಂತ ಯಾವಾಗಲೂ MRP price ಅಂತೂ ಇರೋದಿಲ್ಲ. 75% ಆಫರ್ ಇತ್ತು ಇವಾಗ Ajioದಲ್ಲಿ. ಹಂಗಾಗಿ 699 ರುಪೀಸ್ದು 175 ರುಪೀಸ್ಗೆ ಈ ಫ್ರಾಕ್ ಬಂದಿರೋದು. ತುಂಬಾ ಚೆನ್ನಾಗಿದೆ.
ಇನ್ನೊಂದು ಇದು ಅಷ್ಟೇ ಸೇಮ್ ಚಾರ್ವಿ ಹತ್ರ 3 ಇಯರ್ಸ್ ಬರ್ತಡೇನಲ್ಲಿ ಆ ವೈಟ್ ಫ್ರಾಕ್ ತೊಗೊಂಡಿದ್ವಿ. ಅದು ಅಂದರೆ ಚಿಕ್ಕಪೇಟೆಲೇನೋ ಹೋಗಿ ತೊಗೊಂಡು ಬಂದಿದ್ದು. ಅವಾಗಲೇ ಇದು 1100 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ಚಾರ್ವಿಗೆ. ಚಿಕ್ಕಪೇಟೆನಲ್ಲಿ ವೈಟ್ ಫ್ರಾಕ್ ಬೇಕೇ ಬೇಕು ಅಂದ್ಬಿಟ್ಟು ಅವರಪ್ಪ ಅವಳು ವೈಟ್ ಫ್ರಾಕ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅಂದ್ಬಿಟ್ಟು ಚಿಕ್ಕಪೇಟೆನಲ್ಲಿ ಅವಳು 3 ಇಯರ್ಸ್ ಬರ್ತಡೇಗೆ, ಅಂದರೆ ಆಲ್ರೆಡಿ ಈಗ ಅವಳಿಗೆ 10 ಇಯರ್ಸ್ ರನ್ನಿಂಗು, ಈಗ 7 ಇಯರ್ಸ್ ಹತ್ತತ್ರ, 6 ಇಯರ್ಸ್ ಹಿಂದೆ 7 ಇಯರ್ಸ್ ಹತ್ತತ್ರ ಆಗ್ತಾಯಿದೆ. ಅವಾಗಲೇ 1100 ರೂಪಾಯಿ ಕೊಟ್ಟು ಫ್ರಾಕ್ ತೊಗೊಂಡು ಬಂದಿದ್ರು, ಒಂದು ವೈಟ್ ಫ್ರಾಕು. ಇದು ಜಸ್ಟು ನೋಡಿ, ಇದು MRP price ಬಂದು 1049 ರೂಪಾಯಿ. ಬಟ್ ನಾನು ತೊಗೊಂಡಿರೋದು ಆರ್ಡರ್ ಮಾಡಿ 75% ಆಫರ್ ಇರೋದ್ರಿಂದ 262 ರುಪೀಸ್ ತೊಗೊಂಡಿರೋದು. ಇದು ಅಷ್ಟೇ, ಮಕ್ಳಿಗಂತೂ ವೈಟ್ ಫ್ರಾಕ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನೇನು ಅವಿ ಬರ್ತಡೇ ಬರ್ತಾ ಇದೆ, ಇನ್ನು 3 ಮಂತ್ಸ್ ಇದೆ. ಇನ್ನು ಹಬ್ಬಗಳು ಬೇರೆ ಸ್ಟಾರ್ಟ್ ಆಗುತ್ತಲ್ವ, ಇನ್ನು ಆಷಾಢ ಮುಗೀತು ಅಂತಂದರೆ ಹಬ್ಬಗಳು ಬರುತ್ತೆ. ಯಾವ್ದು ಅಂದರೆ ಮಕ್ಳಿಗೆ ಹಬ್ಬ ಅಂತಲೇ ಅಲ್ಲ, ಬಟ್ಟೆಗಳಂತೂ ಎಷ್ಟಿದ್ರೂ ಸಾಕಾಗೋದಿಲ್ಲ. ಅದರಲ್ಲಿ ನಮ್ಮ ಅವಿ ಅಂತೂ ಏನು ಪ್ರಾಬ್ಲಮ್ ಅಂದರೆ ಅವಳು ಬೇಗನೆ ಬಟ್ಟೆ ಗಲೀಜು ಮಾಡ್ಕೊಬಿಡ್ತಾಳೆ. ಎಷ್ಟೇ ಬಟ್ಟೆ ಹಾಕಿದ್ರು ಬಟ್ಟೆ ದಿನ 3-4 ಚೇಂಜ್ ಆಗ್ತಾನೆ ಇರುತ್ತೆ. ಅಪರೂಪ ಅವಳು ಒಂದೇ ಬಟ್ಟೆನಲ್ಲಿರೋದು. ಹಂಗಾಗಿ ಎಷ್ಟು ಬಟ್ಟೆ ಇದ್ರೂ ಸಾಕಾಗೋದಿಲ್ಲ. ಮತ್ತು ಫಂಕ್ಷನ್ಗೂ ಅಷ್ಟೇ ಮಕ್ಳಿಗೆ ಬೇರೆ ಬೇರೆ ಆಗ್ತಾ ಇರಬೇಕು ಅನಿಸುತ್ತೆ. ಹಂಗಾಗಿ ಇದನ್ನು ತಗೊಂಡಿದ್ರು ಅಷ್ಟೇ ತುಂಬ ಚೆನ್ನಾಗಿದೆ. ಜಸ್ಟ್ 260 ರುಪೀಸ್ಗೆ ನನಗೆ Ajioದಲ್ಲಿ ತೊಗೊಂಡಿರೋದು. ಮತ್ತು ಇದೊಂದು ಮಿಡಿ, ಅಂದರೆ ಬೇರೆ ಯಾವುದಾದ್ರೂ ಮೇಲ್ಗಡೆ ಬೇರೆ ಏನಾದರೂ ತೊಗೊಂಡು ಆಮೇಲೆ ಹಾಕೊಳ್ಳೋಣ ಅಂದರೆ T shirt type, shirt type ಬೇರೆ ಯಾವುದಾದ್ರು ಮೇಲ್ಗಡೆ ತೊಗೋಬೇಕು. ಬಟ್ ಜಸ್ಟ್ ನಾನು ಈ ಸ್ಕರ್ಟ್ ಬುಕ್ ಮಾಡ್ಕೊಂಡಿದ್ದೀನಿ. ಒಂಥರ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತಿದ್ದು. ಈ ರೀತಿ ಇಲ್ಲ ಅವಿ ಹತ್ರ, ಹಂಗಾಗಿ ಫ್ರಾಕ್ಗಳೇ ಆಗುತ್ತೆ ಅಂದ್ಬಿಟ್ಟು ಈ ರೀತಿನೂ ಒಂದು ಬುಕ್ ಮಾಡಿದ್ದೆ. ಇದು ಅಷ್ಟೇ MRP tag ಆಗಿದೆ. ಇದು ಅಷ್ಟೇ MRP price ಬಂದು 599, ಇದು 175 ರುಪೀಸ್. ಇದನ್ನು ಅಷ್ಟೇ. ಅಂದರೆ red hot sale, Ajio red hot sale ಅಂತ ಇವಾಗ ಆಲ್ರೆಡಿ ಒಂದು ವಾರದಿಂದನೇ ಇದೆ ಅನಿಸುತ್ತೆ. ಇನ್ನೇನು ನಾಳೆ ನಾಳಿದ್ದಲ್ಲಿ ಎಂಡ್ ಆಗ್ಬೋದು, ಗೊತ್ತಿಲ್ಲ. ನೆಕ್ಸ್ಟ್ ನಿಮ್ಗೆ ಏನಾದರೂ ಈ ಪ್ರೈಸ್ಗೆ, ಈಗ ಇದು 175 ರುಪೀಸು, ಆ ಫ್ರಾಕೆಲ್ಲ 175 ರುಪೀಸು. ನಿಮ್ಗೇನಾದರೂ 175 ರುಪೀಸ್ಗೆ ಇಲ್ಲ ಅಂದರೆ ನೀವು ವಿಸ್ಲಿಸ್ಟ್ಗೆ ಹಾಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ಪುನಃ ಅದೇ ಸೇಲ್ ಬಿಡ್ತಾ ಇರ್ತಾರೆ. Ajioದಲ್ಲಂತೂ ಸೇಲ್ ಬಿಡ್ತಾ ಇರ್ತಾರೆ, ಆಗ ನೋಡಿಕೊಂಡು ನೀವು ತಗೋಬೋದು. ಇದು ಅಷ್ಟೇ, ನನಗೆ ಯಾವುದೇ ಬಟ್ಟೆ ಆದರೂ ಅಷ್ಟೇ, ನಾನೀಗ ಸುಮಾರು ಡ್ರೆಸ್ಸು ಬಟ್ಟೆ ಬುಕ್ ಮಾಡ್ತಾನೆ ಇರ್ತೀನಿ Ajioದಲ್ಲಿ. ಅದರಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಇದು ತುಂಬ ಚೆನ್ನಾಗಿದೆ, ಆ ರೇಟ್ಗೆ ಆ ಬಟ್ಟೆ ಕೊಡ್ಬೋದು, ತೊಗೋಬೋದು, ಆ ರೇಟಿಗೆ ಬಟ್ಟೆ ತೊಗೋಬೋದು ಅನ್ಸಿದ್ರೆ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಸುಮಾರು ಬಟ್ಟೆನ ನಾನು ಅದಿಷ್ಟ ಆಗದೇನೆ ರೇಟು ಜಾಸ್ತಿ ಹೆವಿ ಅನ್ಸಿದ್ರೆ ನಾನು ಅಲ್ಲೇ ರಿಟರ್ನ್ ಹಾಕ್ಬಿಡ್ತೀನಿ, ಇಟ್ಕೊಳ್ಳೋದೇ ಇಲ್ಲ ನಾನು. ಇವಾಗೂ ಅಷ್ಟೇ 2 ಡ್ರೆಸ್ ಬುಕ್ ಮಾಡಿದ್ದೆ, ಅದು ತುಂಬ ಹೆವಿ ಅನಿಸ್ತು ರೇಟು, ಹಾಗಾಗಿ ಅದನ್ನು ರಿಟರ್ನೇ ಹಾಕ್ಬಿಟ್ಟೆ.
ಇದು ಅಷ್ಟೇ 175 ರುಪೀಸ್. ಇನ್ನೊಂದು ಲಾಸ್ಟ್ ಒನ್ ಇದು ಫ್ರಾಕು. ಇದು ಬಟ್ಟೆ ತುಂಬ ಚೆನ್ನಾಗಿದೆ. ಇದು ಡೈಲಿ ವೇರ್ಗೂ ಹಾಕ್ಬೋದು ಇದನ್ನು. ಒಂಥರ ಕಾಟನ್ ಬಟ್ಟೆನೇ, ಒಂಥರ ತಿಕ್ಕಾಗಿದೆ ಇದು ಬಟ್ಟೆ. ಇದು ಅಷ್ಟೇ. ಇವೆಲ್ಲ ಟ್ರೆಂಡ್ಸ್ ಬಟ್ಟೆ. ಅಂದರೆ ಟ್ರೆಂಡ್ಸಲ್ಲಿ ನಾವು ಅಂದರೆ ಶಾಪ್ ಟ್ರೆಂಡ್ಸ್ ಟಾಪ್ ಹೋಗ್ತೀವಲ್ಲ, ರಿಲಯನ್ಸ್ ಟ್ರೆಂಡು ಸೇಮ್ ಅಲ್ಲಿ ಇವೇ ಬಟ್ಟೆ ಸಿಗುತ್ತೆ. ಅದೇ ಬಟ್ಟೆನ ಇಲ್ಲಿ 75% ಆಫರ್ ಬಿಟ್ಟು ಸೇಲ್ ಮಾಡುವಂಥದ್ದು Ajioದಲ್ಲಿ. ತುಂಬ ಜನಕ್ಕೆ ಅಷ್ಟೊಂದು ಗೊತ್ತಿಲ್ಲ. ನಾವು ಆವಾಗೆಲ್ಲ ಟ್ರೆಂಡ್ಸ್ಗೆ ಹೊರ್ಟೋಗ್ಬಿಟ್ಟು ತೊಗೊಬಿಡ್ತಿದ್ವು. ಅಲ್ಲಿ 50% ಆಫರ್ ಅಂದರೆ 50% ಆಫರ್ ಇದೆ ತೊಗೋಬೋದು ಅನ್ಕೋತಿದ್ವು. ಅದೇ Ajioದಲ್ಲಿ 75%, 85%ವರೆಗೂ ಆಫರ್ ಬಿಡ್ತಾರೆ. ನೋಡಿಕೊಂಡು ನೀವು ಹುಷಾರಾಗಿ ತೊಗೊಳ್ಳಿ ಬಟ್ಟೆನ. ಅಂದರೆ ಸುಮ್ಮನೆ ಅಂಗಡಿಗಳಲ್ಲೆಲ್ಲ ನಾವು ತೊಗೊಂಡು ದುಡ್ಡು ವೇಸ್ಟ್ ಮಾಡ್ತೀವಿ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಲ ಏನಾದರೂ ಆ ರೇಟ್ ಕೊಟ್ಟು ತೊಗೊಂಡಾಗ. ಅಲ್ಲಿ ಆಮೇಲೆ ಅಲ್ಲಿ ರೇಟ್ ಕೊಟ್ಟು ತೊಗೊಂಡ್ಮೇಲೆ ಇಲ್ಲೇನಾದರೂ ಆನ್ಲೈನಲ್ಲಿ ಸರ್ಚ್ ಮಾಡಿದ್ರಂತೂ ಅಯ್ಯೋ ಇಷ್ಟೊಂದು ಕಡಿಮೆ ಸಿಗ್ತಾ ಅಂತ ಬೇಜಾರಾಗುತ್ತೆ. ನಾನು ಎಷ್ಟೋ ಸಲ ಅದನ್ನ ಅನುಭವ ಆಗಿದೆ ನನಗೆ. ಮತ್ತು ಇದು ಅಷ್ಟೇ 699 MRP price. ಇದು 175 ರುಪೀಸ್. ಇದು ಅಷ್ಟೇ 699 ಎಲ್ಲ 175 ರುಪೀಸ್ಗೆ ಬಂದಿದೆ. ಅಂದರೆ 75% ಆಫರ್ ಇರೋದ್ರಿಂದ. ಈ ಫ್ರಾಕು ಅಷ್ಟೇ ಆಲ್ಮೋಸ್ಟು ಅಭಿಗೆ ಪಿಂಕ್ ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನನ್ನ ಫೇವ್ರೇಟ್ ಕಲರ್ ಪಿಂಕ್ ಆಗಿರೋದ್ರಿಂದ ಜಾಸ್ತಿ ನಮ್ಮ ಹತ್ರ ಚಾರ್ವಿ ಹತ್ರನೇ ಆಗಿರ್ಬೋದು, ಅಭಿ ಹತ್ರನೇ ಆಗಿರ್ಬೋದು, ನನ್ನ ಹತ್ರನೇ ಆಗಿರ್ಬೋದು, ಜಾಸ್ತಿ ಪಿಂಕ್ ಕಲರ್ ಡ್ರೆಸ್ ಕಲೆಕ್ಷನ್ ಜಾಸ್ತಿ. ಅಭಿಗೂ ಅಷ್ಟೇ, ನಾನು ಜಾಸ್ತಿ ಪಿಂಕ್ ಕಲರ್ನೇ ಇಷ್ಟಪಡ್ತೀನಿ. ಆಮೇಲೆ ಮಕ್ಳಿಗೆಲ್ಲ ಜಾಸ್ತಿ ಪಿಂಕ್ ಕಲರ್ ಬಟ್ಟೆಗಳು ತುಂಬ ಚೆನ್ನಾಗಿ ಕಾಣುತ್ತೆ ಒಂದು. ಆಮೇಲೆ ಆ ಕಲರೇ ಜಾಸ್ತಿ ಬಟ್ಟೆಗಳು ಸಿಗುತ್ತೆ. ಬೇರೆ ಕಲರ್ ಅಷ್ಟೊಂದು ಚೆನ್ನಾಗೂ ಸಿಗೋದಿಲ್ಲ. ಡಿಸೈನ್ ಇಷ್ಟ ಆದರೆ ಕಲರ್ ಇಷ್ಟ ಆಗೋದಿಲ್ಲ, ಕಲರ್ ಇಷ್ಟ ಆದರೆ ಡಿಸೈನ್ ಇಷ್ಟ ಆಗೋದಿಲ್ಲ. ಬಟ್ ಪಿಂಕ್ ಕಲರಲ್ಲಿ ಡಿಸೈನು ಚೆನ್ನಾಗಿರುತ್ತೆ, ಕಲರ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಪಿಂಕ್ ಕಲರ್ನ ಜಾಸ್ತಿ ಆರ್ಡರ್ ಮಾಡ್ಕೊಂಡು ಹಾಕೋತೀವಿ. ಎಲ್ಲ ಆಲ್ಮೋಸ್ಟ್ ಇದು ಯೂಸ್ ಆಯಿತು ಅಂತ ಅನ್ಕೋತೀನಿ. ಯೂಸ್ ಆಗದೆ ಇದ್ದವ್ರು ಬೇಜಾರು ಮಾಡ್ಕೋಬೇಡಿ. ಆದರೆ ಮಕ್ಕಳಿರೋರಿಗೆ, ಚಿಕ್ಕ ಮಕ್ಕಳಿರೋರಿಗೆ ಖಂಡಿತ ಇದನ್ನು ಶೇರ್ ಮಾಡಿ, ಅವ್ರಿಗೆ ಖಂಡಿತ ಯೂಸ್ ಆಗುತ್ತೆ. ಅಂದರೆ ನನ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಲ್ಲ, ಅದರಿಂದ ಅವ್ರು ಪರ್ಚೇಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ, ಎಲ್ಪ್ ಆಗುತ್ತೆ ಅನ್ಕೋತೀನಿ. ಮತ್ತು ಇವಾಗ ನೈಟ್ ಅಡುಗೆ ಮಾಡಬೇಕು, ನೋಡೋಣ ಏನು ಮಾಡೋದು ಅಂತ ಗೊತ್ತಿಲ್ಲ. ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀನಿ, ಹಸ್ಬೆಂಡ್ ಇನ್ನೂ ಕೇಳಿಲ್ಲ. ಅಕ್ಕಿ ರೊಟ್ಟಿ ತುಂಬ ದಿನ ಆಗಿದೆ ಮಾಡಿ. ಅಂದರೆ ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಕ್ಯಾರೆಟ್ ಅವೆಲ್ಲ ಹಾಕಿ ಮಾಡುವಂಥ ಅಕ್ಕಿ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವ್ರು ಇನ್ನು ಎಲ್ಲೋ ಹೊರಗಡೆ ಹೋದರು, ಬಂದ ಮೇಲೆ ಕೇಳ್ಬಿಟ್ಟು ಅಕ್ಕಿ ರೊಟ್ಟಿನೇ ಮಾಡ್ತೀನಿ. ಅಕ್ಕಿ ರೊಟ್ಟಿ ಮಾಡ್ತೀನಲ್ಲ, ಆ ರೆಸಿಪಿನ ನಿಮಗೆ ಕ್ವಿಕ್ಕಾಗಿ ಫಾಸ್ಟಾಗಿ ತೋರಿಸ್ತೀನಿ. ಸಿಂಪಲ್ಲಾಗೆ ಮಾಡ್ತೀನಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡೋದಿಲ್ಲ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಡೈಲಿ ಈವ್ನಿಂಗ್ ಟೈಮು ಚಾರ್ವಿ ಟ್ಯೂಷನ್ಗೆ ಹೋಗಿರ್ತಾಳೆ. ಇವತ್ತು ಮಾತ್ರ ಮನೆಯಲ್ಲೇ ಇದ್ಲು. ಅಂದರೆ ಇವತ್ತು ಸ್ಯಾಟರ್ಡೆ, ಪ್ರತಿ ಸ್ಯಾಟರ್ಡೆ ಅವಳಿಗೆ ಟ್ಯೂಷನ್ ರಜಾ. ಅವಳಿಗೆ ಸ್ಯಾಟರ್ಡೆ ಅಂದರೆ ಒಂಥರ ಖುಷಿ. ಇವತ್ತು ಸ್ವಲ್ಪ ಹಾಫ್ ಡೇಗೆ ಸ್ಕೂಲಿಂದ ಬಂದಿರ್ತಾಳೆ, ಹಾಗೆ ಟ್ಯೂಷನು ರಜೆ ಇರುತ್ತಲ್ಲ, ಸ್ವಲ್ಪ ಫ್ರೀಯಾಗಿರ್ತಾಳೆ. ಮೈಂಡ್ ಫ್ರೀ ಮಾಡಿಕೊಂಡು ಸ್ವಲ್ಪ ಅದು ಇದು ಏನಾದರೂ ಮಾಡಿಕೊಂಡು ಸ್ವಲ್ಪ ಒಂದು ಅರ್ಧ ಗಂಟೆ TV ನೋಡ್ತಾ ಇರ್ತಾಳೆ. ತುಂಬ ದಿನವೇ ಆಗಿಬಿಟ್ಟಿತ್ತು ಈ ರೀತಿ ಅಕ್ಕಿ ರೊಟ್ಟಿ ಮಾಡಿ. ನಮ್ಮ ಯಜಮಾನ್ರಿಗೆ ಈ ರೀತಿ ಅಕ್ಕಿ ರೊಟ್ಟಿ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ.
ಆವಾಗ ಜಾಸ್ತಿ ಕೇಳ್ತಾನೆ ಇರ್ತಿದ್ರು, ಆ ರೀತಿ ಅಕ್ಕಿ ರೊಟ್ಟಿ ಮಾಡು, ಆವಾಗ ಮಾಡ್ತಿದ್ದಲ್ಲ ಆ ರೀತಿ ಆ ರೀತಿ ಅಂತ. ಹಾಗಾಗಿ ತುಂಬ ದಿನ ಆಗಿತ್ತಲ್ಲ, ಅವ್ರಿಗೂ ಇಷ್ಟ ಈ ಅಕ್ಕಿ ರೊಟ್ಟಿ. ಅದಕ್ಕೆ ಅವ್ರು ಬಂದ ತಕ್ಷಣ ಕೇಳಿಬಿಟ್ಟು ಮಾಡಲಾ ಅಂತ ಅಂದ ತಕ್ಷಣ ಅಯ್ಯೋ ಮಾಡು ನಾನು ತಿಂತೀನಿ ಅಂತ ಹೇಳಿದ್ರು. ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೆ.
ಪ್ರತಿ ಸಲ ನಾನು ಯಾವಾಗಲೂ ಕ್ಯಾರೆಟ್ ತುರಿಬೇಕಾದ್ರೆ ಸ್ವಲ್ಪನಾದರೂ ಉಳಿಸ್ಕೊಂಡು ತಿಂತೀನಿ. ಏಕೆಂದರೆ ನನಗೆ ಹಸಿ ಕ್ಯಾರೆಟ್ ತಿನ್ನೋದು ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಫ್ರಿಜ್ಜಲ್ಲಿದ್ದಾಗ ಎತ್ಕೊಂಡು ತಿನ್ನೋದು, ಅಯ್ಯೋ ಬಿಡು ಯಾರು ಎತ್ಕೊಂಡು ತಿಂತಾರೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಈಗ ಈ ಥರ ಏನಾದರೂ ಮಾಡ್ತಾಯಿದ್ರೆ ಅದು ಪಲ್ಯನೋ ಇಲ್ಲ ಸಾಂಬಾರೋ ಏನಕ್ಕೆ ಆಗಲಿ ಕ್ಯಾರೆಟ್ ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ಹಸಿ ಕ್ಯಾರೆಟ್ ಎತ್ಕೊಂಡು ತಿನ್ನೋದು ನನ್ನ ಅಭ್ಯಾಸ ಯಾವಾಗಲೂ ಅಷ್ಟೇ. ಬೇರೆ ತರಕಾರಿಗಿಂತ ಕ್ಯಾರೆಟ್ ಅಂದರೆ ನಂಗೆ ತುಂಬ ಇಷ್ಟ.
ನಮ್ಮನೆಯಲ್ಲಿ ಯಾವುದೇ ಚಾಪರ್ ಥರ ಇರೋ ಜಾರ್ ಯಾವುದೂ ಇಲ್ಲ. ನಾನು ಈ ರೀತಿ ಚಾಪರ್ನೇ ಯಾವಾಗಲೂ ಯೂಸ್ ಮಾಡೋದು. ಬೀಟ್ರೋಟ್ ಕಟ್ ಮಾಡೋದಕ್ಕೆ ಆಗಿರಲಿ, ಕ್ಯಾರೆಟ್ ಕಟ್ ಮಾಡೋದಕ್ಕೆ ಅಂದರೆ ಪಲ್ಯ ಮಾಡಿದಾಗ ಕಟ್ ಮಾಡೋದಕ್ಕೆ ಆಗಿರಲಿ, ಈರುಳ್ಳಿ ಅಂದರೆ ವಡೆ ಮಾಡಿದಾಗ, ಈ ರೀತಿ ಪಲ್ಯಗಳು ಮಾಡಿದಾಗ, ರೊಟ್ಟಿ ಮಾಡಿದಾಗ ಎಲ್ಲದಕ್ಕೂ ನಾನು ಈ ರೀತಿ ಚಾಪರ್ನೇ ಯೂಸ್ ಮಾಡೋದು. ಆ ಮಿಕ್ಸರಲ್ಲಿ ಆ ಥರ ತಗೊಂಡಿಲ್ಲ ನಾನು. ನಮ್ಮದು ಹಳೇ ಮಿಕ್ಸಿ ಆಲ್ರೆಡಿ 10 ಇಯರ್ಸ್ ಹಳೇ ಮಿಕ್ಸಿ ಇರೋದ್ರಿಂದ ಹೊಸ ಮಿಕ್ಸಿ ತೊಗೊಂಡಾಗ ತೊಗೊಳ್ಳೋಣ ಅಂದ್ಬಿಟ್ಟು ನಾನು ತೊಗೊಂಡೇ ಇರಲಿಲ್ಲ. ಹಾಗಾಗಿ ಇದೊಂದು ಚಾಪರ್ ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದೆ, ಅದೇ ಯೂಸ್ ಆಗ್ತಾಯಿದೆ. ತುಂಬಾ ಯೂಸ್ ಆಗುತ್ತೆ ಇದು. ನಾವು ಎಷ್ಟು ಸಣ್ಣದಾಗಿ ಕಟ್ ಮಾಡಬೇಕು ಅನ್ಕೋತೀವೋ ಅಷ್ಟು ಸಣ್ಣದಾಗಿ ಕಟ್ ಆಗುತ್ತೆ. ಮತ್ತು ಈರುಳ್ಳಿ ತುಂಬಾ ಸ್ಟ್ರಾಂಗಾಗಿತ್ತು. ಈರುಳ್ಳಿ ಅದಕ್ಕೆ ಚಾಪರಲ್ಲಿ ಕಟ್ ಮಾಡ್ತಾಯಿದ್ರು ಅಷ್ಟೇ, ಓಪನ್ ಮಾಡಿದ ತಕ್ಷಣ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಸ್ಟ್ರಾಂಗ್ ಇತ್ತು. ಇವಾಗಿನ ಈರುಳ್ಳಿ ಒಂದೊಂದು ಸಲ ಅಷ್ಟೊಂದು ಸ್ಟ್ರಾಂಗ್ ಇರೋದಿಲ್ಲ ಈರುಳ್ಳಿ, ಒಂದೊಂದು ಸಲ ತುಂಬಾ ಸ್ಟ್ರಾಂಗ್ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ಏನಾದರೂ ಕೈಯಲ್ಲೇ ಕಟ್ ಮಾಡಬೇಕು ಅಂತಂದರೆ ನೆನೆ ಹಾಕ್ಬಿಟ್ಟು, ಅಂದರೆ ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಅರ್ಧ ಹೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ಕಟ್ ಮಾಡ್ತೀನಿ. ಕೈಯಲ್ಲಿ ಕಟ್ ಮಾಡಬೇಕಾದ್ರೆ, ಚಾಪರಲ್ಲಿ ಕಟ್ ಮಾಡಬೇಕಾದ್ರೆ ಡೈರೆಕ್ಟ್ ಕಟ್ ಮಾಡಿಬಿಡ್ತೀನಿ. ಆದರೂ ಈರುಳ್ಳಿ ತುಂಬ ಸ್ಟ್ರಾಂಗ್ ಇದ್ದಿದ್ದರಿಂದ ಕಣ್ಣಲ್ಲೇ ನೀರು ಬರ್ತಾಯಿತ್ತು. ಆಮೇಲೆ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣ್ಸಿನ್ಕಾಯಿ ಅದು ಮೂರೂ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಏನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಚಾಪರ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಅಂದರೆ ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣ್ಸಿನ್ಕಾಯಿ ಆ ಮೂರನ್ನು ಸಣ್ಣದಾಗೆ ಚಾಪರಲ್ಲೇ ಕಟ್ ಮಾಡಿಕೊಂಡೆ. ಆಮೇಲೆ ಈಗ ಇದಕ್ಕೆ ಅಕ್ಕಿ ಹಿಟ್ಟು ಕಲಿಸ್ತಾ ಇದ್ದೀನಿ, ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಂದರೆ ಊರಲ್ಲೇ ಅಕ್ಕಿ ಹಿಟ್ಟು ಬಿಡಿಸಿ ನಮ್ಮ ಅತ್ತೆ ಕೊಟ್ಟು ಕಳಿಸ್ತಾರೆ ಪ್ರತಿ ಸಲ. ನಾನೇನ ಇಲ್ಲಿ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದಿಲ್ಲ, ಅಂಗಡಿಯಿಂದ ಅಕ್ಕಿ ಹಿಟ್ಟು ತರೋದಿಲ್ಲ. ಈಗ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಜೀರಿಗೆ ಆಪ್ಷನಲ್ಲು, ಜೀರಿಗೆ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡಿ ಇಟ್ಕೊಂಡಿರೋ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟ್ ತುರಿ ಮತ್ತು ಕಾಯಿ ತುರಿ. ಇದಕ್ಕೆ ಕಾಯಿ ತುರಿ ಹಾಕಿದ್ರೆ ಟೇಸ್ಟ್ ಜಾಸ್ತಿ. ಮತ್ತು ಬೇಕು ಅಂದರೆ ಕರ್ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಬೇಕು ಅಂದರೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಬಿಸಿ ಅಂದರೆ ಚೆನ್ನಾಗಿ ಕುದಿಸ್ಕೊಂಡಿರೋ ನೀರನ್ನ ನಾನಿಲ್ಲಿ ಇದಕ್ಕೆ ಹಾಕ್ತಾಯಿದ್ದೀನಿ. ಬಿಸಿ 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 ನೀರು ಹಾಕಿದ್ರೆ ಅಷ್ಟೇ ಅಕ್ಕಿ ರೊಟ್ಟಿ ಚೆನ್ನಾಗಿ ಬರೋದು, ತಣ್ಣೀರು ಹಾಕಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಇದಕ್ಕೇ ಜಾಸ್ತಿ ನೀರು ಹಾಕ್ಬಿಟ್ಟು ತೆಳುವಾಗಿ ಸಂಪಳ ಥರ ಮಾಡಿಕೊಂಡು ಕೂಡ ನಾವು ಅಕ್ಕಿ ರೊಟ್ಟಿ ಮಾಡ್ಕೋಬೋದು. ಬಟ್ ಕೈಯಲ್ಲಿ ಒತ್ತಿ ಮಾಡೋದಷ್ಟು ಟೇಸ್ಟ್ ಬರೋದಿಲ್ಲ.
ಬಟ್ ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ಈ ನನ್ನ YouTube ಚಾನಲ್ನಲ್ಲೇ ಸ್ಟಾರ್ಟಿಂಗಲ್ಲಿ ಅಕ್ಕಿ ರೊಟ್ಟಿ ತೋರಿಸಿದ್ದೆ, ಬೇಗ ಆಗುವಂಥ ಬ್ರೇಕ್ಫಾಸ್ಟು ಅಂತ. ಅದು ಬೇಗನೆ ಮಾಡ್ಕೋಬೋದು, ಬಟ್ ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಅಂದ್ಬಿಟ್ಟು ಈ ರೀತಿ ಮಾಡ್ಕೋತೀವಿ. ಹಾಗೆ ಅದು ಸ್ವಲ್ಪ ಹೊತ್ತು ನೆನೀಲಿ ಅಂದ್ಬಿಟ್ಟು ಬಿಸಿನೀರಾಗಿ ಕಲಸಿದಾದ್ಮೇಲೆ ಎತ್ತಿಟ್ಟೆ. ಅದು ಒಂದು 10 ನಿಮಿಷ ಆದಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮೇಲೆ ಚಟ್ನಿಗೆ ರೆಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೆ. ಆಮೇಲೆ ಸ್ವಲ್ಪ ಮೊಟ್ಟೆ ಬೇಯಿಸಿದ್ದೆ. ಆ ಚಾರ್ವಿ ಮೊಟ್ಟೆ ಅಂದರೆ ನಮಗೆಲ್ಲ ಸ್ವಲ್ಪ ಅವಾಗವಾಗ ವಾರದಲ್ಲಿ ಒಂದು 3 ದಿನನಾದರೂ ಮೊಟ್ಟೆ ಬೇಯಿಸ್ಕೊಂಡು ಅಥವಾ ಇನ್ನೇನಾದರೂ ಆಮ್ಲೆಟು ಇನ್ನೇನಾದರೂ ಮಾಡ್ಕೊಂಡು ತಿಂತೀವಿ. ಹಾಗೆ ಇವಾಗ ಮೊಟ್ಟೆ ಬೇಯಿಸಿದ್ದೆ. ಚಾರ್ವಿಗೆ ಮೊಟ್ಟೆನ ಬರೀ ಮೊಟ್ಟೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಈ ರೀತಿ ಪೆಪ್ಪರು ಮತ್ತು ಸಾಲ್ಟ್ ಹಾಕ್ಕೊಂಡು ತಿಂದರೆ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ. ಮತ್ತು ಅದಕ್ಕೆ ಅಮ್ಮ ನಾನೇ ಮಾಡ್ತೀನಿ ನಾನೇ ಮಾಡ್ಕೋತೀನಿ ಅಂತಂದು, ಏಕೆಂದರೆ ಬರೀ ಮೊಟ್ಟೆ ಬೇಯಿಸಿ ಇಟ್ಬಿಡ್ತೀನಿ ನಾನು ಅಂತ ಅಂದ್ಬಿಟ್ಟು, ಇಲ್ಲ ಕಣಮ್ಮ ನಾನೇ ಮೊಟ್ಟೆಗೆ ರೆಡಿ ಮಾಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳೇ ಮಾಡಿದ್ಲು. ಅಯ್ಯೋ ಏನಾದರೂ ಅವಳು ಒಂದು ಮಾಡಲಿ ಅಂತ ಅಂದ್ಬಿಟ್ಟು ಅವಳ ಕೈಯಲ್ಲೇ ಮಾಡಿ ರೆಡಿ ಮಾಡಿಸ್ದೆ. ಅಂದರೆ ಅವಿಗೆ ಮಾತ್ರ ಹಾಗೆ ಡೈರೆಕ್ಟ್ ಕೊಡ್ತೀನಿ ಮೊಟ್ಟೆನ, ಅವಳಿಗೆ ಪೆಪ್ಪರು ಸಾಲ್ಟ್ ಹಾಕ್ಕೊಡೋದಿಲ್ಲ. ನಮಗೆ ಮಾತ್ರ ಈ ರೀತಿ ಪೆಪ್ಪರು ಸಾಲ್ಟ್ ಹಾಕ್ಕೊಂಡು ತಿಂತೀವಿ, ನಮಗಿಷ್ಟ. ಅಂದರೆ ಹಸ್ಬೆಂಡ್ ತಿನ್ನೋದಿಲ್ಲ ಇವತ್ತು ಶನಿವಾರ ಮೊಟ್ಟೆ ಏನೂ ತಿನ್ನಲ್ಲ ಅವ್ರು ನಾನ್ ವೆಜ್ಜ. ನನಗೆ ಚಾರ್ವಿಗೇನೆ ಅವಳು ರೆಡಿ ಮಾಡಿ ಎತ್ತಿಟ್ಲು. ಆಮೇಲೆ ಊಟದ ಜೊತೆ ತಿನ್ನೋಣ ಕಣಮ್ಮ ಅಂತ. ಆಮೇಲೆ ಇಲ್ಲಿ ರೊಟ್ಟಿ ಒತ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾನು Ajio ಕವರ್ನೇ ಜಾಸ್ತಿ ಯೂಸ್ ಮಾಡ್ಕೋತೀನಿ, ಎಂದಕ್ಕೆ ಆದರೂ ಅಷ್ಟೇ. ಅದನ್ನೇ ಕಟ್ ಮಾಡಿಕೊಂಡು ಈ ರೀತಿ ಮಾಡಿಕೊಂಡೆ. ಬೇರೆ ಇದಕ್ಕೆ ರೊಟ್ಟಿ ಒತ್ತೋದಕ್ಕೆ ಅಂತಲೇ ಬೇರೆ ಕವರ್ ಬರುತ್ತೆ, ಸಿಲ್ವರ್ ಪೇಪರ್ ಏನೋ ಅನಿಸುತ್ತೆ, ಆ ಥರ ಬರುತ್ತೆ. ಅದನ್ನೆಲ್ಲ ನಾನು ತಂದು ಇಟ್ಕೊಂಡಿಲ್ಲ. ಅಯ್ಯೋ ಹಿಂಗೆ ಗೊತ್ತಾಗ ಈ ಕವರ್ಗಳಿರುತ್ತಲ್ಲ ಅದನ್ನೇ ಯೂಸ್ ಮಾಡಿಕೊಂಡ್ರೆ ಸಾಕು ಅಂದ್ಬಿಟ್ಟು ಫಸ್ಟು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಕವರ್ ಒರೆಸ್ಕೊಂಡೆ. ಆಮೇಲೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ್ರೇ ರೊಟ್ಟಿ ಚೆನ್ನಾಗಿ ಬರೋದು. ಅಂದರೆ ಕವರ್ಗೆ ನಾವು ಯಾವುದೇ ಕವರ್ ತಟ್ಟಬೇಕಾದ್ರೂ ಅಷ್ಟೇ ಕವರ್ಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಆಮೇಲೆ ರೊಟ್ಟಿ ತಟ್ಟಿ ಆಮೇಲೆ ಚೆನ್ನಾಗಿ ಬರುತ್ತೆ. ನಾನು ಫಸ್ಟು ನೀರು ಹಾಕ್ಬಿಟ್ಟು ತಟ್ಟೆ, ತುಂಬ ದಿನ ಆಗಿತ್ತು ಮಾಡಿ ಮರ್ತೋದಂಗೆ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ತಟ್ಟೆ, ಅದು ಬಂದಿರಲಿಲ್ಲ. ಆಮೇಲೆ ಎಣ್ಣೆ ಹಾಕ್ಬಿಟ್ಟು ತಟ್ಟೆ, ನೀಟಾಗಿ ಬಂತು. ಕೈಗೂ ಅಷ್ಟೇ, ನಮಗೆ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಟ್ತಾ ಹೋದರೆ ತುಂಬ ಚೆನ್ನಾಗಿ ಎದ್ದೇಳುತ್ತೆ ರೊಟ್ಟಿ, ಕವರಿಂದನೂ ನೀಟಾಗಿ ಎದ್ದೇಳುತ್ತೆ. ಆಮೇಲೆ ಹಂಚ ಮೇಲೆ ಹಾಕಿದ್ರು ಅಷ್ಟೇ ಚೆನ್ನಾಗಿ ರೊಟ್ಟಿ ಬೇಯುತ್ತೆ. ನಿಜವಾಗ್ಲೂ ಅಂದರೆ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೊಬೋದು. ನಾನು ತುಂಬ ಅಗಲವಾಗಿ ಏನು ಮಾಡ್ತಾಯಿಲ್ಲ, ತುಂಬ ಚಿಕ್ಕದಾಗೆ ಮಾಡಿದೆ. ತುಂಬ ಟೇಸ್ಟಿಯಾಗಿ ರೊಟ್ಟಿ ರೆಡಿಯಾಗಿತ್ತು. ಅದರಲ್ಲೂ ಬಿಸಿ ಬಿಸಿ ತುಪ್ಪದ ಜೊತೆ ಬರೀ ಜಸ್ಟ್ ಚಟ್ನಿ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಖಂಡಿತವಾಗೂ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.